ವಿಧಾನಸೌಧ ಮಹಾತ್ಮಗಾಂಧೀಜಿ ಪ್ರತಿಮೆ ಬಳಿ ಪ್ರತಿಭಟನೆ ನಡೆಸಿದ ಕಾಂಗ್ರೆಸ್ ನಾಯಕರು ಬಳಿಕ ಅಲ್ಲಿಂದ ರಾಜಭವನದವರೆಗೂ ಪಾದಯಾತ್ರೆ ನಡೆಸಿದರು. ಆನಂತರ ರಾಜಭವನದಲ್ಲಿ ರಾಜ್ಯಪಾಲರನ್ನು ಭೇಟಿ ಮಾಡಿ ಮನವಿ ಪತ್ರ ಸಲ್ಲಿಸಲಾಯಿತು. ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ಕಾಂಗ್ರೆಸ್ನ ಸಚಿವರು, ಸಂಸದರು, ಶಾಸಕರು ಹಾಗೂ ಕೆಪಿಸಿಸಿ ಪರಿಶಿಷ್ಟ ವಿಭಾಗ ಮಾಜಿ ಸಂಚಾಲಕರಾದ ಡಿಎನ್ ನಟರಾಜ್ ಅವರು ಧರಣಿ. ಇದೇ ಸಂದರ್ಭದಲ್ಲಿ ಡಿಎನ್ ನಟರಾಜ್ ಅವರು ಮಾತನಾಡಿ, ಕೇಂದ್ರ ಬಿಜೆಪಿ ಸರ್ಕಾರದ ಕೈಗೊಂಬೆಯಾಗಿ ರಾಜ್ಯಪಾಲರು ವರ್ತನೆ ಮಾಡ್ತಿದ್ದಾರೆ, ಹೇಗಾದರೂ ಮಾಡಿ ಕಾಂಗ್ರೆಸ್ ಪಕ್ಷದ ಜನಪರ ಸರ್ಕಾರವನ್ನು ಉಳಿಸಬೇಕು, ರಾಜ್ಯದ ಜನರಿಗೆ ಬಿಜೆಪಿ ಪಕ್ಷ ನಿಲುವು, ನಡೆ ಏನು ಎಂಬುದು ತಿಳಿದಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷ ಹಿನ್ನಡೆಯಾಗಿದೆ. ಇದೇ ರೀತಿಯಲ್ಲಿ ರಾಜ್ಯಪಾಲರ ನಡೆ ಮುಂದುವರೆದಲ್ಲಿ ರಾಜ್ಯದಾದ್ಯಂತ ಉಗ್ರ ಹೋರಾಟ ಮಾಡಲಾಗುವುದೆಂದು.
ಚಲೋ ವಿಧಾನಸೌಧದಿಂದ ನಡೀತಾ ಇದೆ, ನೀವು ಸಹ ಬಂದಿದ್ದೀರಾ, ಏನು ಹೇಳ್ತೀರಾ ಸರ್?
ಬಡವರ ಭಾಗ್ಯವಿದಾತ, ಕರ್ನಾಟಕವನ್ನು ಸರ್ವಾಂಗೀಣ ಅಭಿವೃದ್ಧಿಯತ್ತ ಕೊಂಡೊಯ್ತಿರ್ತಕ್ಕಂಥ ನಮ್ಮ ನಾಡಿನ ದೊರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರನ್ನ ಯಾವುದೇ ಮಾಹಿತಿ ಇಲ್ಲದೆ, ಯಾವುದೇ ಚಾರ್ಜ್ ಶೀಟ್ ಇಲ್ಲದೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರ್ತಕ್ಕಂಥ ನಮ್ಮ ರಾಜ್ಯದ ರಾಜ್ಯಪಾಲರ ನಡೆಯನ್ನು ಖಂಡಿಸಿ ಮತ್ತು ಅವರು ಪ್ರಾಸಿಕ್ಯೂಷನ್ಗೆ ಯಾವ ಆಧಾರದ ಮೇಲೆ ಕೊಟ್ಟರು ಅಂತಕ್ಕಂಥದ್ದನ್ನ ಪ್ರಶ್ನೆ ಮಾಡಿ ಇವತ್ತು ನಾವು ನಮ್ಮ ಎಲ್ಲ ಶಾಸಕರು, ಮಂತ್ರಿಗಳು ಮತ್ತು ಸಂಸದರ ಸಮ್ಮುಖದಲ್ಲಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ಮತ್ತು ನಾಯಕರ ಸಮ್ಮುಖದಲ್ಲಿ ಇವತ್ತು ಪಾದಯಾತ್ರೆ ಮಾಡಿದ್ದೀವಿ. ಸನ್ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರು, ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರವರ ನೇತೃತ್ವದಲ್ಲಿ ಇವತ್ತು ನಾವು ಒಂದು ರಾಜ್ಭವನ್ ಚಲೋವನ್ನು ಹಮ್ಮಿಕೊಂಡಿದ್ದೀವಿ. ಸಾವಿರಾರು ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರುಗಳು ಎಲ್ಲರೂ ಸೇರಿ ಇವತ್ತು ರಾಜ್ಭವನಕ್ಕೆ ಬಂದಿದ್ದೀವಿ.
ಸರ್, ರಾಜ್ಯಪಾಲರ ನಡೆ ಯಾವ ರಾಜ್ಯದಲ್ಲೂ ಈ ಥರ ಇಲ್ಲ.
ನೋಡಿ, ಇದು ಪ್ರಜಾಪ್ರಭುತ್ವದ ಉಳಿಸುವಂಥ ಯಾರು ಕೆಲಸ ಮಾಡಬೇಕು ಅವರು ಪ್ರಜಾಪ್ರಭುತ್ವ ವಿರೋಧಿ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವಕ್ಕೆ ಕಳಂಕ ತಂದಿದೆ ಇವತ್ತು. ಯಾ ಇವತ್ತು ಸುಭದ್ರವಾದಂಥ ಜನಾದೇಶ ಹೊಂದಿರತಕ್ಕಂಥ ಸರ್ಕಾರವನ್ನು ಕೆಡವಲಿಕ್ಕೆ ಬಿ ಜೆ ಪಿ ಏಜೆಂಟ್ರಂತೆ ವರ್ತಿಸ್ತಕ್ಕಂಥ ರಾಜ್ಯಪಾಲರ ನಡೆಯನ್ನು ನಾವು ಘನಘೋರವಾಗಿ ಖಂಡಿಸ್ತಾ ಇದ್ದೀವಿ. ಮತ್ತು ಈ ರಾಜ್ಯವನ್ನು ಬಿಟ್ಟೋಗಿ ಎಂಬ ಘೋಷಣೆಯೊಂದಿಗೆ ನಾವು ರಾಜ್ಯಪಾಲರ ನಡೆಯನ್ನು ಖಂಡಿಸ್ತೀವಿ. ಮತ್ತು ಇಲ್ಲಿ ಬಿಟ್ಟೋಗೋವರೆಗೂ ಅವರ ಒಂದು ಪ್ರಾಸಿಕ್ಯೂಷನ್ ಅವ್ರಿಗೆ ಅರಿವಾಗಬೇಕು. ನಾವು ಕೊಟ್ಟಿರೋದು ನಿಜಾನ ನೋಡ್ರಿ. ಬೆಳಗ್ಗೆ ಅಪ್ಲಿಕೇಶನ್ ಮನವಿ ಕೊಡ್ತಾರೆ, ಅಬ್ರಾಹಿಂ ಅಂತಕ್ಕಂಥ ಒಬ್ಬ ಆರ್ ಟಿ ಐ ಕಾರ್ಯಕರ್ತ ಮನವಿಯನ್ನು ಕೊಡ್ತಾರೆ. ಸಾಯಂಕಾಲ ಈ ರಾಜ್ಯದ ಮುಖ್ಯಮಂತ್ರಿಗಳು ಘನ ಮುಖ್ಯಮಂತ್ರಿಗಳಿಗೆ ಅವರು ಪ್ರಾಸಿ ನೋಟ್ ಸೋಕಸ್ ನೋಟಿಸ್ ಕೊಡ್ತಾರೆ. ನಂತರ ಅವ್ರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ. ಅವರ ಚೇಂಬರಲ್ಲಿ, ಅವರ ಅಂಗಳದಲ್ಲಿ ಎಷ್ಟು ಪೆಂಡಿಂಗ್ ಇದೆ ಅಂತ ಅವ್ರಿಗೆ ಗೊತ್ತಿದೆ. ಆದರೂ ಕೂಡ ಬಿ ಜೆ ಪಿ ಪ್ರೇರಿತ ಈ ಕಾರ್ಯಕ್ಕೆ ನಮ್ಮ ರಾಜ್ಯದ ಜನ ಧಿಕ್ಕರಿಸಬೇಕು. ಈ ರಾಜ್ಯಪಾಲರು ಬಿಟ್ಟು ಹೋಗೋವರೆಗೂ ನಾವು ನಮ್ಮ ಹೋರಾಟವನ್ನು ನಿಲ್ಲಿಸಲ್ಲ.